ಇರ್ಲಿ, ನಿನ್ ನಮಸ್ಕಾರ. ಬೆಂಕಿ ಹಚ್ಚೋ ಮರೇನ. ಇಲ್ಲ, ದಿನ ಅಂಗಳಾಗದು ಕಸ ಹುಡುಗರು ಆಯ್ತು ಹೋಯ್ತಿಲ್ಲೋ ನಿಮಗ. ಆ ನಮನಿ ಗಾಡಿ ಕೆಡುವುದು ಅವನವನ ಅಲ್ಲ, ಮತ್ ದಡಬರ್ಕ ಎಷ್ಟೊಂದು ಗೂಟ ಹೋದಾರ.
ಗಾಳಿ ತಕ್ಕದ.
ಆಯ್ತಿಗೈತಿ ಅವನು ಎಡಿ ಬಿದ್ದ ಭಯನ ಅಲ್ಲಿ ಮುರ್ಕೋತಿಲ್ಲ ಮರೇನ. ಇರ್ಲಿ ಇರ್ಲಿ, ಇವ್ರ ನೋಡ್ ನಮ್ಮ ಸೋ ಸಾವುಕಾರ.
ನಮಸ್ಕಾರ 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 ನಮಸ್ಕಾರಪ್ಪ, ನಮಸ್ಕಾರ.
ಇವ ಹುಡುಗ ನಿಮ್ಮ ತಂಗಿ ನೋಡಕ್ ಬಂದವ. ಹಾ, ಅಲ್ಲ ಅಲ್ಲಿ ನೋಡತ್ತಮ್ಮ, ಯಾವಾಗ ಒಂದು ವಿಮರ್ಶೆ ತಾನ ಅದು ಕಾಯಂ ಅಲ್ಲ. ಮತ್ತ ಚಂಜಿಕ್ ಒಂದು ಊಟ ಆತು, ಜಸ್ಟ್ ಒಂದು ವಿಮರ್ಶೆ ತಾನ, ಉಳ್ದು ಏನೂ ಇಲ್ಲ ಏನ. ಮತ್ತ ಅದನ್ನ ಬಿಟ್ಟ ಉಳ್ದು ಒಂದ್ ಐತ್ ಚಟ, ಯಾವಾಗ ಒಮ್ಮೆ ಸಿಗರೇಟ್ ಸೇರ್ತಾನ. ಅದು ಯಾವಾಗ ಗೊತ್ತೈತೇನ? ಇದು ಮಟಕ ಚಟ ಒಂದ್ ಐತ್ಲಿ ಅವನವನ. ಯಾವಾಗಲೇ ಮಟಕ ಆಡಿ ಇಸ್ಪಟ್ ಪಟ್ಟ ಇಸ್ಪಟ್ ಆಡಿ ಸೋತ ತಲಿ ಬಹು ಅಂತಿರ್ತೈತೆ. ಮತ್ತ ಅದ ದಮ್ ಬಡಿಲ್ದ ತಲಿ ಕೆಲಸ ಕೊಡಲ್ಲ. ಹಿಂಗಾಗಿ ಹುಡುಗ ಇಟ್ಟ ಇಟ್ಟ ಯಾಟ ಚಟ ಬಿಟ್ರ ಹುಡುಗ ಒಟ್ಟ ತೊಳೆದು ಗೊತ್ತಿದ್ದಂಗ ಅದಾನ. ನಿಮ್ಮ ತಂಗಿನ ಕೊಡಾಕ ಏನ್ ಅಡ್ಡಿ ಇಲ್ಲ. ಆ ಇರ್ಲಿ, ಎಲ್ಲ ವ್ಯವಸ್ಥೆ ಆಗೈತನ
ಹಾ, ಎಲ್ಲ ವ್ಯವಸ್ಥೆ. ನೀವು ಕಣ್ಣ ನೋಡೋದು ಒಂದೇ ಬಾಕಿ ಇದೆ, ಎಲ್ಲ ವ್ಯವಸ್ಥೆ ಆಗಿದೆ.
ಬೇಗ ತೋರಿಸಿ ಬಿಡಪ್ಪ ನಿನ್ನ ತಂಗಿಯನ್ನು. ಯಾಕೆಂದರೆ ಇನ್ನೂ ನಾವು ಮೂರ್ನಾಲ್ಕು ಊರು ತಿರುಗಿ ನನ್ನ ಮಗನಿಗೆ ಚಿನ್ನದಂತ ಹುಡುಗಿಯನ್ನು ಹುಡುಕಿ ತೆಗೆಯಬೇಕಾಗಿದೆ.
ಸಾವುಕಾರ್ರೆ, ನನ್ನ ತಂಗಿ ನಿಮ್ಮ ಮಗನ ಮನ ಗೆದ್ದರೆ ಮತ್ತೇಕೆ ಮುಂದಿನ ಊರಿಗೆ ಹೋಗುವಿರಿ?
ನೋಡಿ ಶಿವಾನಂದ, ನಿನಗೊಂದ ಹೇಳ್ತಾನ, ಕರೆ ಹೇಳ್ರೆ ಕೇಳ್ತಿ, ಸುಳ್ಳು ಹೇಳ್ರೆ ಕೇಳ್ತಿ. ಈ ಅಪ್ಪ ಮಕ್ಕಳಿಗೆ ಹೆಣ್ಣು ತೋರ್ಸಾಕತ್ತಿ ಬರಬ್ಬರ್ ಹದಿನೆಂಟು ವರ್ಷ ಆತ. ಇಲ್ಲಂದ್ರು ಚಾರ್ಸಿ ಬೀಸ್ ಹೆಣ್ಣು ತೋರ್ಸೇನಿ, ಒಂದು ಪಸಂದ ಮಾಡಿಲ್ಲ ಇವ್ರ. ಬರೇ ಹೆಣ್ಣು ನೋಡಕ್ ಹೋಗ್ತಂತ ಮಂದಿ ಮನೆಗೆ ಹೋಗೋದು, ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು ತಿನ್ನೋದು, ಅವಲಕ್ಕಿ ಮಾಡಿದ್ರೆ ಅವಲಕ್ಕಿ ತಿನ್ನೋದು, ಶಿಸ್ತಾಗಿ ಜಾಡಿಸಿ ಮನೆಗೆ ಬರೋದು, ಸಂಜೆ ಊಟನ ಮಧ್ಯಾಹ್ನ ಊಟ ಒಂದ ಕಾಯಂ ಅವ್ರ ಮನ್ಯಾಗ ಐತೆ, ಉಳಿದಿಲ್ಲ. ಇರ್ಲಿ, ನಿನ್ನ ತಂಗಿನ ಆಟ ಯಾಕೆ ಸುಂದರ ತಿಳ್ಕೊತಿ? ನಿನಕಿಂತಲೂ ಒಂದು ಪಟ್ಟು ಸುಂದರ ಹೆಣ್ಣ ಮತ್ತೊಂದು ಊರಾಗ ಇರಬಾರ್ದನ.
ಹೆಣ್ಣು ತೋರಿಸಿದ ಒಂದೇ ನಿನ್ನ ಕೆಲಸ ಶಿವಾನಂದ. ಆದರೆ ಅದನ್ನು ಒಪ್ಪುವುದು ಬಿಡುವುದು ನಮ್ಮ ಕರ್ತವ್ಯ. ಇರಲಿ, ಬೇಗ ಹೋಗಿ ನಿಮ್ಮ ತಂಗಿನ ಹೊರಗಡೆ ಕರ್ಕೊಂಡು ಬರಪ್ಪ.
ಬಸಣ್ಣ, ಏ ಬಸಣ್ಣ, ಬಾ ಬಾ. ಅಲ್ಲ, ಕೊರೋನಾದ ನಮಸ್ಕಾರ ನಮಸ್ಕಾರ. ಕೊರೋನಾದಾಗ ಹೋಗಿದ್ದೆ ಅಂತಿದಿಲ್ಲ ಮಳ್ಳನ. ಮುದಿಕ್ ಪಾಡತ್ತೇನ? ಮುದಿಕ್ ಪಾಡತ್ತೆ ಮತ್ತ ಅಲ್ಲಿ ಒಂದ್ ಎತ್ಲ ಅದ, ಅದು ಪಾಡತ್ತೆ. ಮತ್ ಪಾಡ ಮತ್ತೆ ಎರಡು ಸಂಬಳ ನೋಟದಿ ನೀನು. ದೇವ್ರ ಕೃಪಾಣ ಐತೇನೆಲ್ಲ. ಇರ್ಲಿ ಇರ್ಲಿ, ಹುಡುಗಿನ ಒಂದ್ ಸ್ವಲ್ಪ ದೌಡ ಕರಿ ಬಾ, ಮತ್ ಹೋಗಾರದು ನಾವ. ಇನ್ನ ಐದು ಮಂದಿ ನಿಂತಾರ ಬಸ್ ಸ್ಟ್ಯಾಂಡ್ದಾಗ, ಅಲ್ಲಿ ಹೆಣ್ಣು ನೋಡಿ ತೋರ್ಸೋದೈತೆ.
ಏ ಹೇ, ಯಾವ ಭಾರಿ ಐತಿ ಅವನು. ಅಲ್ಲ ಬೆಲ್ಲ ಎಲ್ಲ ಕುಡಿ ಹಾಕಿದಂಗ ಕಾಣ್ತೈತಿ. ನಮಗೂ ಒಂಟ ಗಂಟ್ಲು ಗರ ಗರ ಅನ್ನತಿತ್ತ, ಒಂದ್ ಲೆಕ್ಕ ಹಿಡ್ದಂಗ ಆತ್. ನೋಡ್ತಾ ನೋಡ್ತಾನ ಹೋಪ. ಏ ಡ್ರೈವರ್ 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 ಇಲ್ದನು. ಏ, ಯಾ ಡ್ರೈವರ್ಗಳು ಗಂಟು ಬರ್ತಾರೋ ಮರೇನ.